ತಾಲೂಕಿನ ಹೊಸೂರು ಹೋಬಳಿಯ ಮಾಚಿನಹಳ್ಳಿ ಹಾಗೂ ಕುರೋಡಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ರಂಗನಹಳ್ಳಿ ಗ್ರಾಮದಲ್ಲಿ ಗ್ರಾಮೀಣ ಅಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆಯ ಅನುದಾನದಲ್ಲಿ 70 ಲಕ್ಷ ವೆಚ್ಚದಲ್ಲಿ ಸುಸಜ್ಜಿತವಾದ ಸಿಸಿ ರಸ್ತೆ ಮತ್ತು ಚರಂಡಿ ಅಭಿವೃದ್ಧಿ ಕಾಮಗಾರಿ, ಮರಿಗಮ್ಮ ದೇವಾಲಯದ ಆವರಣದಲ್ಲಿ ಕಾಂಪೌಂಡ್ ನಿರ್ಮಾಣ ಕಾಮಗಾರಿಗೆ ಗುದ್ದಲಿ ಪೂಜೆ ನಡೆಸಿದ ಜನಪ್ರಿಯ ಶಾಸಕರಾದ ಕೆಎಚ್ ಪುಟ್ಟಸ್ವಾಮಿಗೌಡರು. ನಂತರ ನರಗಗೆರೆ ಹೋಬಳಿಯ ನಕ್ಕಲಹಳ್ಳಿ ಗ್ರಾಮದಲ್ಲಿ ನೂತನವಾಗಿ ನಿರ್ಮಿಸಲಾಗಿದ್ದ ಗ್ರಾಮ ಪಂಚಾಯಿತಿ ಕಟ್ಟಡವನ್ನು ಮಾನ್ಯ ಸಂಸದರಾದ ಡಾಕ್ಟರ್ ಕೆ ಸುಧಾಕರ್ ರವರು ಹಾಗೂ ಇತರ ಗಣ್ಯರೊಡನೆ ಲೋಕಾರ್ಪಣೆ ಮಾಡಿ, ಗ್ರಾಮ ಪಂಚಾಯಿತಿಗಳು ಗ್ರಾಮಗಳ ಮೂಲಭೂತ ಸಮಸ್ಯೆಗಳನ್ನು ಬಗೆಹರಿಸುವ ಕೆಲಸ ಮಾಡಿ, ಸಾರ್ವಜನಿಕರಿಗೆ ಸರ್ಕಾರದಿಂದ ಸಿಗುವ ಹಲವು ಯೋಜನೆಗಳ ಮಾಹಿತಿಯನ್ನು ನೀಡಿ ಸದ್ಬಳಕೆ ಮಾಡಿಕೊಳ್ಳಲು ಸಹಕಾರಿಯಾಗಬೇಕೆಂದು ತಿಳಿಸಲಾಯಿತು. ನಂತರ ತೊಂಡೇಭಾವಿ ಹೋಬಳಿಯ ತಿಪ್ಪಗಾನಹಳ್ಳಿಯ ಕೆರೆಯು ಕೋಡಿಯಾಗಿದ್ದು, ಸ್ಥಳೀಯ ಮುಖಂಡರೊಡನೆ ಭೇಟಿ ನೀಡಿ ಕೆರೆಗೆ ಬಾಗಿನ ಅರ್ಪಿಸಿದರು. ಈ ಸಂದರ್ಭದಲ್ಲಿ ಕೆಎಚ್ಪಿ ಬಣದ ಪ್ರಮುಖ ಮುಖಂಡರುಗಳು, ಚುನಾಯಿತ ಜನಪ್ರತಿನಿಧಿಗಳು, ಕಾರ್ಯಕರ್ತರುಗಳು, ಅಧಿಕಾರಿ ವರ್ಗದವರು, ಗ್ರಾಮಸ್ಥರು ಉಪಸ್ಥಿತರಿದ್ದರು. Bureau news, Prajapower TV, Chikkaballapur.
ಹಿರಿಯರಿಗೆ, ಸಹೋದರಿಗೆ, ಸಹೋದರಿಯರಿಗೆ ನಮಸ್ಕಾರ. ನಕ್ಕಲಹಳ್ಳಿಯಲ್ಲಿ ನೂತನವಾಗಿರ್ತಕ್ಕಂಥ ಗ್ರಾಮ ಪಂಚಾಯಿತಿಯ ಕಟ್ಟಡವನ್ನು ಇವತ್ತು ಉದ್ಘಾಟನೆ ಮಾಡಿರುವಂಥದ್ದು ಅತ್ಯಂತ ಸಂತೋಷಕರವಾಗಿರತಕ್ಕಂಥ ವಿಷಯ. ಇದನ್ನ ಉದ್ಘಾಟನೆ ಮತ್ತು ಅಧ್ಯಕ್ಷತೆಯನ್ನು ಈ ಕಾರ್ಯಕ್ರಮದಲ್ಲಿ ವಹಿಸ್ಕೊಂಡಿರ್ತಕ್ಕಂಥ ಈ ಕ್ಷೇತ್ರದ ಜನಪ್ರಿಯ ಶಾಸಕರು, ಆತ್ಮೀಯರು ಆಗಿರ್ತಕ್ಕಂಥ ಶ್ರೀ ಕೆ.ಎಚ್. ಪುಟ್ಟಸ್ವಾಮಿ ಗೌಡ್ರೆ, ಹಿರಿಯರು, ಆತ್ಮೀಯರು ಆಗಿರ್ತಕ್ಕಂಥ ರವಿನಾರಾಯಣ ರೆಡ್ಡಿ ಅವರೇ, ಇವತ್ತು ವಿಶೇಷವಾಗಿ ನಾವು ಮಾತನಾಡಬೇಕು ಅಂತಂದ್ರೆ, ಒಂದು ಊರಿಗೆ ಶಾಲೆ ಹೇಗೆ, ಗ್ರಾಮ ಪಂಚಾಯಿತಿಗೆ ಗ್ರಾಮ ಪಂಚಾಯಿತಿಯ ಕಚೇರಿ ಬಹಳ ಮುಖ್ಯ. ಇವತ್ತು ನಮ್ಮಲ್ಲಿ ಸಂಸತ್ ಇದೆ, ವಿಧಾನಸಭೆ ಇದೆ, ಜಿಲ್ಲಾ ಪಂಚಾಯತ್ ಇದೆ, ತಾಲೂಕ್ ಪಂಚಾಯತ್ ಇದೆ. ಆದರೆ ನೇರವಾಗಿ ಜನಸಾಮಾನ್ಯರಿಗೆ ಆ ಗ್ರಾಮದಲ್ಲೇನೆ ಅವರಿಗೆ ಮೂಲಭೂತ ಸೌಕರ್ಯವನ್ನು ಒದಗಿಸುವಂತ ಆಡಳಿತದ ವ್ಯವಸ್ಥೆ ಯಾವುದಾದ್ರೂ ಇದ್ರೆ ಅದು ಗ್ರಾಮ ಪಂಚಾಯಿತಿ ಅನ್ನೋದನ್ನ ನಾವು ಮರಿಬಾರದು. ಗ್ರಾಮ ಪಂಚಾಯಿತಿ ಇಡೀ ಪ್ರಜಾಪ್ರಭುತ್ವಕ್ಕೆ, ಒಂದು ಪ್ರಜಾ ವ್ಯವಸ್ಥೆಗೆ ಅದು ಅಡಿಪಾಯ. ಆ ಅಡಿಪಾಯದ ಮೇಲೇನೆ, ಅಡಿಪಾಯ ಎಷ್ಟು ಗಟ್ಟಿಯಾಗಿರ್ತದೆ ಅದರ ಮೇಲೆ ನಾವೆಲ್ಲ ಕಟ್ಟಡಗಳನ್ನ ಕಟ್ಕೊಂಡು ಹೋಗ್ಬೋದು, ಎಷ್ಟು ಕಟ್ಟಡಗಳನ್ನಾದ್ರೂ ಕಟ್ಕೊಂಡು ಹೋಗ್ಬೋದು. ಹಾಗಾಗಿ ಆಡಳಿತ ವಿಕೇಂದ್ರದಲ್ಲಿ, ವಿಕೇಂದ್ರಿತ ಒಂದು ವ್ಯವಸ್ಥೆಯಲ್ಲಿ ಗ್ರಾಮ ಪಂಚಾಯಿತಿಯ ಒಂದು ಏನಿದೆ ರೋಲ್ ಏನಿದೆ ಅದು ಬಹಳ ಮುಖ್ಯ. ಗ್ರಾಮ ಪಂಚಾಯತಿಯ ಸದಸ್ಯರುಗಳು, ಅಧ್ಯಕ್ಷರು, ಇವತ್ತು ನೀವೆಲ್ಲ ಕೂಡ ಬಹುಶಃ 5 ವರ್ಷ ಆಗ್ತಾ ಬಂತು ಏನೋ ಗೊತ್ತಿಲ್ಲ ನನಗೆ, ಆಗ್ತಾ ಬಂದಿದೆಯಲ್ಲ. ಕೃಷ್ಣರಾಯರದು ಜನ್ಮ ಶತಮಾನೋತ್ಸವವನ್ನ ಸಮಾರಂಭವನ್ನ ಬಹಳ ವೈಭವದಿಂದ ಮಾಡಬೇಕು ಅಂತೇಳಿ ಈಗಾಗಲೇ ಅವರ ಅಭಿಮಾನಿಗಳು, ಅವರ ಅನೇಕ ಅಭಿಮಾನಿಗಳು, ಒಬ್ಬ ರಾಜಕಾರಣಿ ನಮ್ಮ ರಾಜ್ಯದಲ್ಲಂತೂ ನನಗೆ ತಿಳಿದಿರಂಗೆ ಯಾರಾದ್ರೂ ಒಬ್ರು ಅಜಾತ ಶತ್ರು ಇದ್ರು ಅಂತ ಅಂದ್ರೆ ಅದು ಕೃಷ್ಣರಾಯರು ಮಾತ್ರ. ಅವ್ರ ಶತ್ರುಗಳೇ ಇಲ್ಲ. ಅವ್ರ ಚುನಾವಣೆಯಲ್ಲಿ ಅವ್ರ ವಿರೋಧಿ ಎದುರಿಗೆ ಬಂದ್ರೆ ಅವ್ರಿಗೂ ನಮಸ್ಕಾರ ಹಾಕಿ ಹೋಗ್ತಾ ಇದ್ರು ಅವ್ರು. ನಾನು ನೋಡಿದ್ದೀನಿ. ಹಾಗಾಗಿ ಅಂತ ಒಂದು ಅಪರೂಪದ ಸರಳ ವ್ಯಕ್ತಿತ್ವದ, ಎಲ್ಲರನ್ನೂ ಪ್ರೀತಿ ಮಾಡ್ಕೊಂಡು ಹೋಗ್ತಾ ಇದ್ದಂತ ಸ್ವಭಾವ ಕೃಷ್ಣರಾಯರದು. ಅವ್ರನ್ನ ಮತ್ತೊಮ್ಮೆ ನಾನು ನೆನಪು ಮಾಡ್ಕೊಂಡು ಭಕ್ತಿಪೂರ್ವಕವಾದಂತ ಅವರಿಗೆ ನಮನಗಳನ್ನು ಅವ್ರಿಗೆ ಅರ್ಪಿಸಿ ನನ್ನ ಮಾತು ಮುಗಿಸ್ತೀನಿ. ನಮಸ್ಕಾರ.
ಕೊಡಿ. ಜಲ್ ಜೀವನ್ ಮಿಷನ್ ಅಲ್ಲಿ ಮೂರನೇದು ಇದು ಬೇರೆ. ಜಲ್ ಜೀವನ್ ಮಿಷನ್ ಯೋಜನೆ ಅಡಿಯಲ್ಲಿ 296 ಗ್ರಾಮಗಳಲ್ಲಿ ಕೈಗೆತ್ತಿಕೊಂಡಿರೋದು. ಇದಕ್ಕೆ ಅನುದಾನ ಎಷ್ಟು ಕೊಟ್ಟಿರೋದು? 102 ಕೋಟಿ. ಇದು ಕೇಂದ್ರ ಸರ್ಕಾರದ್ದಿದೆ, ರಾಜ್ಯ ಸರ್ಕಾರದ್ದಿದೆ. ಅದೇ ರೀತಿ ಅಮೃತ್ ಯೋಜನೆ, ಅದು ನಾವು ಮತ್ತು ಶಾಸಕರು ಎಲ್ಲ ಕೂಡ ಈಗಾಗಲೇ ಅದನ್ನ ಶಂಕುಸ್ಥಾಪನೆಯನ್ನ ಕೂಡ ಮಾಡಿದ್ವಿ. ಅದು ಕೂಡ 66 ಕೋಟಿ. ಹಾಗಾಗಿ ಕುಡಿಯುವ ನೀರಿಗೆ ಬಹಳ ವಿಶೇಷ ಒಂದು ಒತ್ತನ್ನ ನಮ್ಮ ಎರಡು ಸರ್ಕಾರಗಳು ಕೊಡ್ತಾ ಇದ್ದೇವೆ.
ಮತ್ತೆ ಇದ್ರ ರೈಲ್ವೆ ಮೇಲ್ಸೇತುವೆ
ಅದನ್ನು ಈಗಾಗಲೇ ಪ್ರಸ್ತಾವನೆಯನ್ನ ಕೊಟ್ಟು ಈಗಾಗಲೇ ನಾನು ಅಲ್ಲಿ ಸ್ಥಳ ವೀಕ್ಷಣೆಗೆ ಮಾನ್ಯ ಶಾಸಕರು, ನಮ್ಮೆಲ್ಲ ಮುಖಂಡರು ನಾವಲ್ಲಿ ಹೋಗ್ತಾ ಇದ್ದೀವಿ. ಸಂಬಂಧಪಟ್ಟಂತ ಅಧಿಕಾರಿಗಳು ಕೂಡ ಅಲ್ಲಿ ಬಂದಿದ್ದಾರೆ. ನನಗಿರುವಂತ ಮಾಹಿತಿ 100 ಕೋಟಿ ವೆಚ್ಚ ಆಗ್ಬೋದು ಅಂತ ಒಂದು ಈಗ ತಾತ್ಕಾಲಿಕವಾಗಿ ಈಗ ಒಂದು ಅಂದಾಜು ವೆಚ್ಚವನ್ನು ಅವ್ರು ಮಾಡಿದ್ದಾರೆ, ವರದಿಯನ್ನ ಮಾಡಿದ್ದಾರೆ. ಅದು ಹೆಚ್ಚು ಕಡಿಮೆ ಹೆಚ್ಚಾಗ್ಬೋದು. ಯಾಕೆಂದ್ರೆ ಲ್ಯಾಂಡ್ ಅಕ್ವಿಸಿಷನ್ ಕಾಸ್ಟು ಅದರಲ್ಲೇ ಇದೆ, ಭೂಸ್ವಾಧೀನ ಮಾಡಲಿಕ್ಕೆ ಕೂಡ ಅದರ ವೆಚ್ಚ ಕೂಡ ಅದರಲ್ಲೇನೆ ಇದೆ. ಎಷ್ಟಾಗುತ್ತೆ ಏನು ಅಂತ ನೋಡ್ಕೊಂಡು ತ್ವರಿತವಾಗಿ ಈ ಯೋಜನೆ ಆದರೆ ಗೌರಿಬಿದನೂರು ನಗರದ ಮಹಾಜನತೆಗೆ ಬಹಳಷ್ಟು ಇದರಿಂದ ಉಪಯೋಗ ಆಗ್ತದೆ. ಅನೇಕ ವರ್ಷಗಳ ಹಿಂದೆನೆ ಆಗಬೇಕಾಗಿತ್ತು. ಇದು ನಮ್ಮ ಕಾಲದಲ್ಲಿ 100ಕ್ಕೆ 100 ನಾವು ಮಾಡುವಂತ ಜವಾಬ್ದಾರಿ ನಾವು ತಗೊಳ್ತೀವಿ.
ಸಂಸದರು ಕೂಡ ಒಂದು ಪಂಚಾಯಿತಿಯ ಒಂದು ಕಟ್ಟಡ ಆದರೂ ಕೂಡ ನಮ್ಮ ತಾಲೂಕಿನ ಬಗ್ಗೆ ಇರತಕ್ಕಂಥ ಅಭಿಮಾನ, ಸಣ್ಣ ಕಾರ್ಯಕ್ರಮ ಆದರೂ ಕೂಡ ಜನಪರವಾದಂತ ಕೆಲಸ ಮಾಡೋದಕ್ಕೆ ಪಂಚಾಯಿತಿಯ ಕಟ್ಟಡಗಳು ಕೂಡ ಮೂಲಭೂತವಾಗಿ ಆಧಾರ ಸ್ತಂಭಗಳಾಗಿರ್ತವೆ ಅನ್ನೋ ಒಂದು ಅಭಿಮಾನದಿಂದ ಈ ಕ್ಷೇತ್ರದ ಬಗ್ಗೆ ಅಭಿಮಾನ ಇಟ್ಕೊಂಡು ಬಂದಿರತಕ್ಕಂಥ ಸಂಸದಕ್ಕೆ ಮೊದಲನೇ ನಾನು ಅಭಿನಂದನೆ ಸಲ್ಲಿಸ್ತೇನೆ. ಏಕೆಂದ್ರೆ ಪಂಚಾಯಿತಿಯ ಕಟ್ಟಡಗಳು ಗ್ರಾಮಗಳಲ್ಲಿ ಮಿನಿ ನಾವೇನು ವಿಧಾನಸೌಧ ಅಂತ ರಾಜ್ಯಕ್ಕೆ ಇರ್ತದೋ ಪಂಚಾಯತಿ ಕಟ್ಟಡಗಳು ಅದೇ ರೂಪದಲ್ಲಿ ಇರ್ತವೆ. ಚಿಕ್ಕ ಕಟ್ಟಡ ಆಗಿರ್ಬೋದು, ಆದ್ರೆ ಆಡಳಿತ ವ್ಯವಸ್ಥೆ ಅಂದ್ರೆ ಒಂದೇನೆ. ಅಲ್ಲಿ ಇಡೀ ರಾಜ್ಯಕ್ಕೆ ವ್ಯವಸ್ಥೆ ಆಡಳಿತ ಎನಿಸಿದ್ರೆ ಈ ಪಂಚಾಯತಿ ಕಟ್ಟಡಗಳು ಇದರ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಎಲ್ಲ ಪಂಚಾಯತಿಯ ಗ್ರಾಮಗಳ ಸಮಸ್ಯೆಗಳನ್ನ ಮೂಲಭೂತವಾಗಿ ನೀರಿನ ಸಮಸ್ಯೆ ಇರ್ಬೋದು, ಸಣ್ಣ ಪುಟ್ಟ ಜಮೀನಿನ ಸಮಸ್ಯೆ ಇರ್ಬೋದು, ಅಥವಾ ಚರಂಡಿಗಳ ಸಮಸ್ಯೆ ಇರ್ಬೋದು, ಏನೇ ಗ್ರಾಮದ ಸಮಸ್ಯೆ ಇದ್ರೂ ಕೂಡ ಪರಿಹಾರ ಮಾಡೋದಲ್ಲಿ ಪ್ರಥಮ ಕರ್ತವ್ಯ ನಿರ್ವಹಿಸುವಂಥದ್ದು ಯಾವ್ದಪ್ಪ ಅಂದ್ರೆ ಗ್ರಾಮ ಪಂಚಾಯತಿಗಳು. ಅದರಲ್ಲಿ ಆಡಳಿತ ನಡೆಸತಕ್ಕಂಥ ಸದಸ್ಯರುಗಳು, PDOಗಳು, ಅಧ್ಯಕ್ಷರುಗಳು, ಇವರೇ ಮೂಲಭೂತವಾಗಿ ನಮಗೆ ಗ್ರಾಮದ ಮುಖಂಡರಿದ್ದಂಗೆ ಅವರ ಸಮಸ್ಯೆ ನಿವಾರಿಸುವಂಥವ್ರು. ಅಂಥವ್ರು ಕೂತ್ಕೊಂಡು ಕೆಲಸ ಮಾಡ್ಬೇಕಾದ್ರೆ ನೆಮ್ಮದಿಯಾಗಿ ಅವ್ರದ್ದೇ ಆದಂಥ ಒಂದು ಸ್ಥಳ ಬೇಕು. ಅವ್ರಿಗೆ ಮಾತ್ರ ಈ ಕಟ್ಟಡಗಳು, ಹೊಸ ಕಟ್ಟಡಗಳು ಅವರಿಗೆ ಮಾತ್ರ ಸಂಬಂಧಪಟ್ಟಿರೋದಿಲ್ಲ. ಪಂಚಾಯತಿ ಅಧ್ಯಕ್ಷರಿಗೆ, ಸದಸ್ಯರಿಗೆ ಅಷ್ಟೇ ಅಲ್ಲ, ಅಲ್ಲಿ ಸಮಸ್ಯೆಗಳು ಹೇಳ್ಕೊಂಡು ಬರುವಂತ ಪ್ರತಿಯೊಬ್ಬ ನಾಗರಿಕರಿಗೂ ಸಂಬಂಧಪಟ್ಟಂತ ಕಟ್ಟಡ ಅದು. ಅದನ್ನ ಎಲ್ಲರಿಗೂ ನೆಮ್ಮದಿಯಾಗಿ ಬರೋರಿಗೆ ಮತ್ತೆ ಅಲ್ಲಿ ಆಡಳಿತದಲ್ಲಿ ಇಬ್ಬರಿಗೂ ಅನುಕೂಲ ಆಗುವ ರೀತಿಯಲ್ಲಿ ಕಟ್ಟಡಗಳು ಇರಬೇಕು. ಅದಕ್ಕೋಸ್ಕರ ಪ್ರತಿ ಗ್ರಾಮ ಪಂಚಾಯತಿಯಲ್ಲಿ ಕೂಡ ಯಾವ ಕಟ್ಟಡ ಇಲ್ಲ, ಅಲ್ಲಿ ಕಟ್ಟಡಗಳನ್ನ ಪ್ರಥಮ
ಮೇಲೆ ಏನಿದೆ ಪಕ್ಷಾತೀತವಾಗಿ ನಾನು ಹೇಳೋಂಥದ್ದು, ಗ್ರಾಮ ಪಂಚಾಯಿತಿಯ ಸದಸ್ಯರನ್ನ ಒಳ್ಳೆಯವರನ್ನ ಆಯ್ಕೆ ಮಾಡಿ, ಯಾವುದೇ ಪಕ್ಷದಲ್ಲಿರಲಿ ಅವರಿಗೆ ಅಭಿವೃದ್ಧಿ ಒಂದೇ ಅವ್ರ ಗುರಿಯಾಗಿರ್ಬೇಕು. ನಿಮ್ಮ ಸೇವೆ, ನಿಮ್ಮ ಊರಿನ ಸೇವೆ, ನಿಮ್ಮ ಊರಿನ ಅಭಿವೃದ್ಧಿ ಅದೊಂದೇ ಅವ್ರಿಗೆ ಗುರಿ ಇರಬೇಕು. ಅಂತ ಒಬ್ಬ ವ್ಯಕ್ತಿಗಳನ್ನ ನೀವು ಆಯ್ಕೆ ಮಾಡಬೇಕಾಗ್ತದೆ. ಈಗಾಗಲೇ ಮಾನ್ಯ ಪ್ರಧಾನಮಂತ್ರಿಗಳು ಅನೇಕ ಯೋಜನೆಗಳನ್ನ ವಿಚಾರ ಮಾಡಿದ್ದಾರೆ. ಇವತ್ತು ಜಲ್ ಜೀವನ್ ಮಿಷನ್, ಕುಡಿಯುವ ನೀರು, ಇವತ್ತು ಅದೇ ರೀತಿ ಜನರಿಗೆ ಉಚಿತವಾಗಿ ಮನೆಗಳನ್ನು ಕಟ್ಟಿಸ್ಕೊಡುವಂಥದ್ದು, ರಾಷ್ಟ್ರೀಯ ಹೆದ್ದಾರಿಗಳ ನಿರ್ಮಾಣ, ಈಗಾಗಲೇ ಸೌರಶಕ್ತಿ ಮೂಲಕ ಪ್ರಧಾನಮಂತ್ರಿಗಳ ಸೌರಘರ್ ಇದು ಈಗಾಗಲೇ ಕಳೆದ ಸಲ ನಾವು ಬರಕ್ಕಾಗ್ಲಿಲ್ಲ, ಇವತ್ತು ಗೌರಿಬಿದನೂರಿನಲ್ಲಿ ಉದ್ಘಾಟನೆ ಆಗಿದೆ. ಅದು ಕೂಡ ವಿಶೇಷವಾಗಿ ಕೇಂದ್ರ ಸರ್ಕಾರದ ವಿಶೇಷವಾದಂತಹ ಯೋಜನೆ. ಯಾವುದೇ ಒಂದು ಲೋಡ್ ಶೆಡ್ಡಿಂಗ್ ಇಲ್ದಿರ ನಿತ್ಯ ನಿರಂತರವಾಗಿ ರೈತರ ಕೃಷಿಗೆ ಅನುಕೂಲ ಆಗಲಿಕ್ಕೆ ಈ ಯೋಜನೆಯನ್ನ ಆಯಾ ತಾಲೂಕುಗಳಲ್ಲೇ, ಅದು ಸೌರಶಕ್ತಿ ಇರ್ಬೋದು, ಪವನ ಶಕ್ತಿ ಇರ್ಬೋದು, ಬೇರೆ ಬೇರೆ ಮೂಲಗಳಿಂದ ಎಲ್ಲಿ ಇವತ್ತು ಇದ್ದಲಿಂದ ಇನ್ನೊಂದು ಕನ್ವೆನ್ಷನಲ್ ಎನರ್ಜಿ ಅಂತ ಏನ್ ಹೇಳ್ತೀವೋ ಅದನ್ನು ಬಿಟ್ಟು ರಿನ್ಯೂವಬಲ್ ಎನರ್ಜಿ, ಹಾಗಾಗಿ ಅಂತ ಒಂದು ಎನರ್ಜಿಯನ್ನ ತೆಗೆದುಕೊಳ್ಳೋದ್ರ ಮೂಲಕ ಇವತ್ತು ಪ್ರಕೃತಿಗೆ ಅನುಕೂಲ ಆಗುವಂಥದ್ದು ಮತ್ತು ಸಮಾಜಕ್ಕೆ ಒಳ್ಳೆಯದಾಗುವಂತ ಒಂದು ಶಕ್ತಿಯನ್ನ ಹೆಚ್ಚಾಗಿ ಇವತ್ತು ಅಭಿವೃದ್ಧಿಯನ್ನ ಕೇಂದ್ರ ಸರ್ಕಾರ ಮಾಡ್ತಾ ಇದೆ. ಅದೇ ರೀತಿ ಇವತ್ತು ಕನಿಷ್ಠ ಬೆಂಬಲ ಬೆಲೆಯಲ್ಲಿ ಈ ತಾಲೂಕಿನಲ್ಲಿ ಸುಮಾರು 571 ಜನ ರೈತರಿಗೆ 3 ಕೋಟಿ 65 ಲಕ್ಷ ಬಿಡುಗಡೆಯನ್ನ ಮಾಡಿದ್ದೇವೆ. ಸುಮಾರು 8,497 ಕ್ವಿಂಟಾಲ್ ರಾಗಿಯನ್ನ ಖರೀದಿ ಮಾಡಿದೆ ಬೆಂಬಲ ಬೆಲೆಗೆ. ಈಗ ಬರ್ತಾ ನನಗೆ ತೋರಿಸಿದ್ರು ಚರ್ಬಂಡಳ್ಳಿ ಹತ್ರ ಸುಮಾರು 150-200 ಎಕರೆ ಜಮೀನು ರಾಗಿ ಬೆಳೆ ಬಿದ್ದೋಗಿದೆ. ಕೇವಲ 400 ರೂಪಾಯಿ ಯಾರೆಲ್ಲ ಅದಕ್ಕೆ ಇವತ್ತು ಇನ್ಶೂರೆನ್ಸ್ ಅನ್ನ ಕಟ್ಟಿರ್ತಾರೆ ಅವರಿಗೆ ನಷ್ಟ ಪರಿಹಾರವನ್ನ ಇವತ್ತು ಕೇಂದ್ರ ಸರ್ಕಾರ ಕಟ್ಟಿಕೊಡುತ್ತೆ. ರೈತರು ಇದ್ರ ಬಗ್ಗೆ ಎಲ್ಲ ಕೂಡ ಆಸಕ್ತಿಯನ್ನು ವಹಿಸಿ ಅರಿವನ್ನ ಮೂಡಿಸ್ಕೊಂಡು ನೀವು ಇನ್ಶೂರೆನ್ಸ್, ಬೆಳೆ ಇನ್ಶೂರೆನ್ಸ್ಗೆ ನೀವು ಹೆಚ್ಚಾಗಿ ನೀವೆಲ್ಲ ಕೂಡ ಕಟ್ಕೋಬೇಕು. ಅದ್ರ ಮೂಲಕ ಬಹಳಷ್ಟು ನಿಮಗೆ ನಷ್ಟ ಪರಿಹಾರವನ್ನ ಕಟ್ಕೊಡುವಂತ ವಿಧಾನ ಬಹಳ ಸರಳ ಆಗಿದೆ. ಅನೇಕರು ಇದರಿಂದ ಪ್ರಯೋಜನ ಪಡೆದಿದ್ದಾರೆ. ಮತ್ತು ಗ್ರಾಮ ಪಂಚಾಯಿತಿಗೆ ಸೀಮಿತವಾಗಿ ಮಾತನಾಡಬೇಕು ಅಂತಂದಾಗ
ಸರ್, PSI Jagadish ಅವ್ರದ್ದು ಒಂದು ಆಡಿಯೋ ಒಂದು ರಿಲೀಸ್ ಆಗಿತ್ತು. ಅದು ಸಂಬಂಧಪಟ್ಟಂಗೆ Jagadish ಅವ್ರದ್ದು ಒಂದು ಆಡಿಯೋ ರಿಲೀಸ್ ಆಗಿತ್ತು.
PSI ಏನದು?
ರೈತರು ಚಿಕ್ಕಬಳ್ಳಾಪುರ ರೈತರದು ಜೋಳ, ಮೆಕ್ಕೆಜೋಳ ವಿಚಾರವಾಗಿ ಜಮೀರ್ ಅಹಮದ್ ಅವರು ಒಂದು ಆಡಿಯೋ ರಿಲೀಸ್ ಆಗಿತ್ತು ಸರ್.
ಹಾ,
ಇದು ಸಂಬಂಧಪಟ್ಟಂಗೆ ಕಾಂಗ್ರೆಸ್ ಅವರು ಸಮರ್ಥನೆ ಮಾಡ್ಕೊಂತಿದ್ದಾರೆ.
ಏನಂತ?
ಜಮೀರ್ ಅಹಮದ್ ಅವರು ರೈತರ ಪರ ಇದ್ದಾರೆ, ವ್ಯಾಪಾರಿಗಳ ಪರ ಇಲ್ಲ ಅಂತ ಹೇಳ್ಬಿಟ್ಟು ಇದ್ರ ಬಗ್ಗೆ ಏನ್ ಹೇಳ್ತೀರಾ ಸರ್?
ಅದೇನು ಆಡಿಯೋ ಕ್ಲಿಪ್ ನಾನು ಕೇಳಿಸ್ಕೊಂಡಿಲ್ಲ. ಮೊದಲನೇದಾಗಿ ಅದನ್ನ ಕೇಳಿಸ್ಕೊಂಡ್ಬೇಕಿದ್ರೆ ನಾನು ಉಲ್ಲೇಖ ಮಾಡ್ತೀನಿ, ಕೇಳಿಸ್ಕೊಳ್ದಿರ ನಾನು ಉಲ್ಲೇಖ ಮಾಡೋದು ಸರಿ ಹೋಗಲ್ಲ.
ಮತ್ತೆ ಇದು ನೀವು ಬರ್ಬೇಕಾದ್ರೆ ಮಂಚನಹಳ್ಳಿ ತಾಲೂಕು ಹತ್ರ ಕೆಲವು ಜಮೀನುಗಳಿಗೆ ಭೇಟಿ ಕೊಟ್ಟಿದ್ರಿ, ಅದಕ್ಕೆ ಸಂಬಂಧಪಟ್ಟಂಗೆ ಯಾವ ತರ ಇದು ಮಾಡ್ತಾರೆ?
ರಾಗಿ ಈಗ ರಾಗಿ ಬೆಳೆ ಒಂದು 100-150 ಎಕರೆ ಆ ಭಾಗದಲ್ಲಿ ಅದು ಏನೋ ರಾಗಿ ಬೆಳೆ ಮಳೆ ಬಿದ್ದಿರೋದ್ರಿಂದ ಅದು ಬಿದ್ದಿದೆ. ಇನ್ನೊಂದು ಒಂದು ವಾರ ಎಲ್ಲ ಆಗ್ಬೇಕಾಗಿತ್ತು, ಒಂದು ವಾರ 10 ದಿವಸ ಹೋಗ್ಬೇಕಾಗಿತ್ತು ಅದು. ಹಾಗಾಗಿ ನಷ್ಟ ಆಗಿದೆ ಇವತ್ತು ರೈತರಿಗೆ, ಖಂಡಿತವಾಗಿಯೂ ನಷ್ಟ ಆಗಿದೆ. ನಿಮ್ಗೆ ಗೊತ್ತಿದೆ, ರಾಗಿ ನಮ್ಮ ಸರ್ಕಾರದಲ್ಲಿ ಮಾನ್ಯ ನರೇಂದ್ರ ಮೋದಿಜಿಯವರು ಅತಿ ಹೆಚ್ಚು ಬೆಂಬಲ ಬೆಲೆಯನ್ನ ವ್ಯಕ್ತಪಡಿಸಿ ಹೈಯೆಸ್ಟ್ ಇವತ್ತು ಕರ್ನಾಟಕ ರಾಜ್ಯದಲ್ಲೇ ನಮಗೆ ರಾಗಿ ಬೆಳೆಗೆ ಬೆಂಬಲ ಬೆಲೆಯನ್ನ ಕೊಡ್ತಾ ಇದ್ದೀವಿ. ಇವತ್ತು ಯಾರು ಆ ಇನ್ಶೂರೆನ್ಸ್ ಅನ್ನ ಕಟ್ಟಿರ್ತಾರಲ್ಲ ರಾಗಿ ಬೆಳೆಗೆ, ಕೇವಲ 400 ರೂಪಾಯಿ ಏನೋ ಒಂದು ಎಕರೆಗೆ ರಾಗಿ ಬೆಳಿಬೇಕು ಅಂದ್ರೆ 400 ರೂಪಾಯಿ ಅಷ್ಟೇ ಇನ್ಶೂರೆನ್ಸ್ ಕಟ್ಟಬೇಕು. ಹಾಗಾಗಿ ಆ ನಷ್ಟ ಏನಾಗಿದೆ, ಈಗಾಗಲೇ ನಾನು ಬರುವಾಗನೇ ಅಲ್ಲಿಂದನೇ ಸಂಬಂಧಪಟ್ಟಂತ ಜಾಯಿಂಟ್ ಡೈರೆಕ್ಟರು ಮತ್ತು
ನಾಗಭೂಷಣ್ ಅವರು, ಅವ್ರ ತಂದೆಯವ್ರನ್ನ ನಾನು ನೋಡಿರಲಿಲ್ಲ, ನಾನು ಕೇಳಿದ್ದೆ, ನಾನು ವೈಯಕ್ತಿಕವಾಗಿ ಪರಿಚಯ ಇಲ್ಲ. ಬಹಳ ಒಳ್ಳೆ ವ್ಯಕ್ತಿ ಅಂತ ಅಂದ್ಬಿಟ್ಟು ನಾನು ಕೇಳ್ಪಟ್ಟಿದ್ದೆ. ತಾಲೂಕಿಗೆ ಬಂದಾಗ ಜನರು ಹೇಳೋದಕ್ಕೆ, ಸುತ್ತಮುತ್ತ ಜನರು ಹೇಳೋದಕ್ಕೆ ಕೇಳ್ದೆ, ಅಜಾತ ಶತ್ರು, ಯಾರನ್ನೂ ಕೂಡ ದ್ವೇಷ ಮಾಡಿದ್ರಲ್ಲ, ಕನ್ನಿಂಗ್ನೆಸ್ ಅನ್ನೋದು ಅವರ ಎದೆಯೊಳಗೆ ಯಾವುದೂ ಇರಲಿಲ್ಲ, ಓಪನ್ ಆದಂತ ವ್ಯಕ್ತಿತ್ವ ಅಂತ ಅದೆಲ್ಲ ಕೇಳಿ ನನಗೆ ಇನ್ನೊಂದು ಅದಕ್ಕಿಂತ ಹೆಚ್ಚು ಸಂತೋಷ ಅಂದರೆ, ನಮ್ಮ ಗೌರಿಬಿದನೂರು ತಾಲೂಕಿನಲ್ಲಿ ಸಂಸದರಾಗಿದ್ಕೊಂಡು ಕರ್ನಾಟಕ ಪ್ರದೇಶ ಕಾಂಗ್ರೆಸ್ನ ಅಧ್ಯಕ್ಷರು ಕೂಡ ಹಾಗೆ ಸೇವೆ ಸಲ್ಲಿಸಿರುವಂತರು. ನಮ್ಮ ಅವ್ರನ್ನ ಒಂದು ಶತಮಾನೋತ್ಸವಕ್ಕೆ DK ಅವರನ್ನ ಕರೆಯಕ್ಕೆ ಅಂತ ಕರ್ಕೊಂಡು ಹೋಗಿದ್ದೆ. ಅವರು ಕೂಡ ತುಂಬ ಹೃದಯದಿಂದ ಇಲ್ಲಪ್ಪ, ಅವರು ಬಹಳ ದೊಡ್ಡ ವ್ಯಕ್ತಿತ್ವ ಕೃಷ್ಣರಾವ್ ಅಂದ್ರೆ, ನಮ್ಮ ಕಾಂಗ್ರೆಸ್ ಭವನವನ್ನ ಕಟ್ಟಿಕೊಟ್ಟರು ಅವರೇನೆ. ಇವತ್ತು ನಾವು ಅವ್ರು ಕಟ್ಟಿದ ಕಾಂಗ್ರೆಸ್ ಭವನದಲ್ಲಿ ಇದ್ದೀವಿ, ಅವರಿದ್ದಂತ ಸೀಟಲ್ಲಿ ಈಗ ನಾನು ಕೂತಿದ್ದೀನಿ ಅನ್ನೋ ಒಂದು ದೊಡ್ಡ ಮಾತನ್ನು ಕೂಡ ಅವರು ಹೇಳಿದರು. ಅಂತ ವ್ಯಕ್ತಿತ್ವ ಇರುವಂತ ಕೃಷ್ಣರಾವ್ ಅವರ ಜನ್ಮ ಶತಾಬ್ದಿಯನ್ನ ಖಂಡಿತವಾಗೂ ನಾವು ಪಕ್ಷ ಭೇದ ಬಿಟ್ಟು, ಜಾತಿ ಭೇದವೆಲ್ಲ ಎಲ್ಲವನ್ನ ತೊರೆದು ನಮ್ಮ ತಾಲೂಕಿನ ಹಿರಿಯ ಮುಖಂಡರಾದಂಥವ್ರು ಈ ತಾಲೂಕಿನ ಹಾಳು ಹೋಗಿದ್ದಾರೆ. ಇಡೀ ರಾಜ್ಯನೇ ಮಾರ್ಗದರ್ಶನ ಇದು ಅಧ್ಯಕ್ಷರು ಅಂದ್ರೆ, ಪ್ರದೇಶ ಕಾಂಗ್ರೆಸ್ ಅಧ್ಯಕ್ಷರು ಅಂದ್ರೆ ಇಡೀ ರಾಜ್ಯಕ್ಕೆ ಮಾರ್ಗದರ್ಶನವನ್ನ ಆ ತಾಲೂಕಿನ ಒಂದು ಪಕ್ಷಕ್ಕೆ ಮಾಡಿದಂಥವ್ರು, ಬಹಳ ಹಿರಿಯ ವ್ಯಕ್ತಿ, ನಮ್ಮ ತಾಲೂಕಿನಲ್ಲಿ ಇದ್ದಂಥ ವ್ಯಕ್ತಿ. ಜನ್ಮ ಶತಾಬ್ದಿಯಿಂದ ತುಂಬಾ ಸಂತೋಷ ಆಗ್ತದೆ ನನಗೆ. ನಾನು ನಾಗಭೂಷಣ್ ರಾವ್ ಬಂದಾಗ ಹೇಳಿದೆ, ಏನು ಸಹಾಯ ಸಹಕಾರ ಹೇಳಿ ನಾನು ಮಾಡಕ್ ರೆಡಿ ಇದ್ದೀನಿ. ಅವ್ರ ಬಗ್ಗೆ ಒಳ್ಳೆ ಅಭಿಪ್ರಾಯ ಇದೆ ಅಂತ ಮಾತಾಡಿದೆ. ಆ ಮಾತಿನ ಪ್ರಕಾರ ಇವತ್ತು ಕೂಡ ನಮ್ಮೆಲ್ಲರೂ ಕೂಡ ಪಕ್ಷ ಭೇದ ಬಿಟ್ಟು, ಯಾವುದೇ ಜಾತಿ ಧರ್ಮ ಭೇದ ಬಿಟ್ಟು.
ಪಂಚಾಯಿತಿಯ ಮುಖ್ಯ ಕಸಬೇನು ಇವತ್ತು ಆ ಊರುಗಳಲ್ಲಿ ಚರಂಡಿ ವ್ಯವಸ್ಥೆಯನ್ನ ಸರಿಯಾಗಿಡಬೇಕಾಗ್ತದೆ.
ಇವತ್ತು ಆ ರಸ್ತೆಗಳನ್ನ ಶುದ್ಧ ಮಾಡಬೇಕಾಗ್ತದೆ, ದಾರಿ ದೀಪಗಳು ಅಳವಡಿಸುವಂಥದ್ದು, ಮತ್ತು ಎಲ್ಲಿ ಸರ್ಕಾರಿ ಜಾಗಗಳಿರ್ತವೆ ಅಂತ ಕಡೆ ಇವತ್ತು ಕುಡಿಯುವ ನೀರಿನ ಘಟಕಗಳಿರ್ಬೋದು, ಅಥವಾ ಸರ್ಕಾರ ಯಾವುದೇ ಒಂದು ಕಟ್ಟಡವನ್ನ ಕಟ್ಟಲಿಕ್ಕೆ ಅವಕಾಶ ಇದೆ ಅದನ್ನೆಲ್ಲ ಕೂಡ ಮಾಡಿಕೊಡ್ಬೇಕು. ಮತ್ತು ಈ ಖಾತಾಗಳು ಇವೆಲ್ಲ ಕೂಡ PDO ಅವರಿಗೆ ಬಹಳಷ್ಟು ಶಕ್ತಿಯನ್ನ ಕೊಟ್ಟಿದ್ದಾರೆ. ನಾನು ವಿಶೇಷವಾಗಿ ಅಧಿಕಾರಿಗಳಿಗೆ ಹೇಳುವಂಥದ್ದು, ಬಹಳ ಕಡೆ PDO ಮತ್ತು ಅಧ್ಯಕ್ಷರು ಆಡಳಿತ ಮಂಡಳಿಗೆ ಘರ್ಷಣೆ ಆಗ್ತದೆ, ಇದಾಗಬಾರ್ದು. ಯಾವಾಗಲೂ ಅಧಿಕಾರಿಗಳು ಒಂದು ನಿಮ್ ತಲೆಯಲ್ಲಿ ಇಟ್ಕೋಬೇಕಾಗಿರೋದು, ನೀವು ನೇಮಕ ಆಗಿರುವಂತವ್ರು ಅಧಿಕಾರಿಗಳು ಈ ರಾಜ್ಯದಲ್ಲಿ, ಈ ದೇಶದಲ್ಲಿ ಯಾರೇ ಒಬ್ಬ ಗುಮಾಸ್ತನಿಂದ ಚೀಫ್ ಸೆಕ್ರೆಟರಿ ಇರ್ಬೋದು ಅವನು ಇಡೀ ದೇಶಕ್ಕೆ, you are all appointed. ಆದ್ರೆ ನಮ್ಮ ಜನಪ್ರತಿನಿಧಿಗಳೇನಿದ್ದಾರೆ ಅವರು ಚುನಾಯಿತರಾಗಿರುವಂಥದ್ದು. ಅವ್ರು 5 ವರ್ಷ ಇರ್ಬೋದು ಅವ್ರಿಗೆ ಅಧಿಕಾರ, ಆದ್ರೆ ಅವ್ರಿಗೆ ಅಧಿಕಾರ ಕೊಟ್ಟಿರೋರು ಜನರು. ಅವ್ರ ಮಾತನ್ನ ಕೇಳಲೇ ಕೇಳ್ಬೇಕು, ನೀವು ಗೌರವ ಕೊಡ್ಲೇಬೇಕು. ಅದೇ
ಹಾಗೆಯೇ 15 ಫೈನಾನ್ಸ್ ಮೂಲಕ ಯಾವ್ಯಾವುದು ಅವಶ್ಯಕತೆ ಇದೆಯೋ ಅಲ್ಲಿಂದ ಅಮೌಂಟ್ ತಗೊಂಡು ಕಟ್ಟಡ ಕಟ್ಕೊಡುವಂತ ವ್ಯವಸ್ಥೆ ಮಾಡ್ಕೊಂಡ್ ಬರ್ತಾ ಇದ್ವಿ. ಕಟ್ಟಡ ಕಟ್ಟೋದು ಎಷ್ಟು ಮುಖ್ಯನೋ ಅದರಲ್ಲಿ ಆಡಳಿತ ನಡೆಸುವಂತ ನೀವೆಲ್ಲ ಅಧ್ಯಕ್ಷರುಗಳು, ಸದಸ್ಯರುಗಳು ಕೂಡ ಜನಗಳ ಸಮಸ್ಯೆಗೆ ಅಷ್ಟೇ ಅಚ್ಚುಕಟ್ಟಾಗಿ ಸ್ಪಂದನೆ ಮಾಡಿ, ಅದಕ್ಕೆ ಅಧಿಕಾರಿಗಳು ಅಷ್ಟೇ ಬಹಳ ಚೆನ್ನಾಗಿ ಹೇಳಿದ್ರು ನಮ್ಮ ಸಂಸದರು. ಅಧಿಕಾರಿಗಳು ಇರೋದು ಯಾತಕ್ಕಪ್ಪ ಅಂದ್ರೆ ಜನಗಳ ಸೇವೆ ಮಾಡೋಕ್ಕೆ ಅಪಾಯಿಂಟ್ ಮಾಡಿರೋದು ಯಾತಕ್ಕೆ ಅಂತ ಅಂದ್ರೆ ಚುನಾಯಿತ ಸದಸ್ಯರುಗಳಿಗೆ, ಅಧ್ಯಕ್ಷರಿಗೆ ಸಹಾಯಕರಾಗಿ ಜನಗಳ ಸಮಸ್ಯೆಯ ಮೂಲಭೂತ ಸಮಸ್ಯೆಗಳನ್ನ ಪರಿಹರಿಸಕ್ಕೋಸ್ಕರ ನಿಮ್ಗೆ ಸಂಬಳ ಕೊಟ್ಟು ಎಲ್ಲ ಕೊಟ್ಟು ಸರ್ಕಾರ ಮಾಡಿಕೊಟ್ಟಿದೆ. ಅದನ್ನು ನಿಮ್ಮ ಕರ್ತವ್ಯವನ್ನು ಅಚ್ಚುಕಟ್ಟಾಗಿ ನಿರ್ವಹಿಸಿ ನಾವು ಕಿವಿ ಮಾತನ್ನು ಕೂಡ ಬಹಳ ಚೆನ್ನಾಗಿ ಹೇಳಿದ್ರು. ಅದೇ ರೀತಿ ಅಧಿಕಾರಿಗಳು ಕೆಲಸ ಮಾಡಬೇಕಾಗ್ತದೆ. ನಮ್ಮ ಸಂಸದರು ಅಷ್ಟೇ ಬಹಳ ಜನಪರವಾದಂತ ಪಕ್ಷ ನೋಡೋದಿಲ್ಲ ಅವರು. ಅವ್ರ ಮೊದಲಿಂದ ನನಗೆ ಆತ್ಮೀಯರು, ಬಹಳ ಆತ್ಮೀಯರು. ಅವರ ಒಂದು ನಂಬಿಕೆಗೆ ಒಂದು ಮಾತು ಕೊಟ್ರೆ ಬಹಳಷ್ಟು ನಡ್ಕೊಳ್ಳುವಂತ ವ್ಯಕ್ತಿತ್ವ ಅವರು. ಒಳಗೆ ಹೊರಗೆ ಇಲ್ಲ ಅವರು. ನಾನು ನೋಡಿದ್ದೀನಿ. ಒಂದು ಮಾತು ಅಂದ್ರೆ ನಂಬಿಕೆಗೆ ಬಹಳಷ್ಟು ಅರ್ಹವಾದ ವ್ಯಕ್ತಿ ನಾನು ನೋಡಿರೋ ರಾಜಕಾರಣಿಗಳಲ್ಲಿ ಡಾಕ್ಟರ್ ಸುಧಾಕರ್ ಅವರು ಒಬ್ರು. ನನಗೆ ಗೊತ್ತಿರಲಿಲ್ಲ. ನಮ್ಮಲ್ಲಿ ಸಣ್ಣ ಪುಟ್ಟ ಮಿಸ್ಟೇಕ್ ಆಗಿದೆ, ನಾನು ಹೇಳ್ತೀನಿ. ನಾನು ಅವರ ವಿಚಾರದಲ್ಲಿ ನನ್ನ ಸಣ್ಣ ಪುಟ್ಟ ಮಿಸ್ಟೇಕ್ ಆಗಿದೆ, ಒಪ್ಕೋತೀನಿ ನಾನು. ಆದ್ರೆ ಅವರು ನಾನು ತುಂಬ ಹೃದಯದಿಂದ ನಮಗೆಲ್ಲ ಸಹಾಯ ಸಹಕಾರವನ್ನ ನೀಡಿದ್ರು, ನೀವು ನೆನೆಸ್ಕೊಳ್ಳಬೇಕು ನಾನು. ಆದ್ರೂ ಕೂಡ ಅವರ ಮಾಡಿದಂತಹ ಸಹಾಯ ಸಹಕಾರ ನಮ್ಮ ಎದೆಯಲ್ಲಿ ಇದ್ದೇ ಇರ್ತದೆ ಯಾವತ್ತೂ ಕೂಡ. ಹಾಗೇನೆ ಜನಪರವಾಗಿ ಈಗ ಕಾಳಜಿ ಇಟ್ಕೊಂಡು ಇದ್ರದ್ದು ಯಾವುದು JJ Jal Jeevan mission ಬಗ್ಗೆ ಹೇಳ್ತಾ ಇದ್ರು ನೋಡಿ, ಅದೆಲ್ಲ ಲಿಸ್ಟ್ ಕೊಟ್ಟು ಸರಿಯಾಗಿ ಇನ್ನೂ ಕೆಲಸ ಆಗ್ಬೇಕಾಯ್ತು, ಪೂರ್ಣ ಆಗ್ಬೇಕಾಯ್ತೆ, ನೀವು ಸರಿ ಮೀಟಿಂಗ್ ಮಾಡಿ ಕಾಂಟ್ರಾಕ್ಟರ್ನ ಮತ್ತು ಅಧಿಕಾರಿಗಳ ಕರೆದು ಮೀಟಿಂಗ್ ಮಾಡಿ ಅದು ಪೂರ್ಣವಾಗಿ ಆದಷ್ಟು ಅಚ್ಚುಕಟ್ಟಾಗಿ ಆಗ್ಲಿಕ್ಕೆ ನೀವು ಶ್ರಮ ಹಾಕಿ ಅನ್ನೋ ಒಂದು ಕಿವಿ ಮಾತನ್ನು ಕೂಡ ನಮ್ಗೆ ಹೇಳಿದ್ರು. ಅದಲ್ಲದೆ ತಾಲೂಕಿಗೆ ಬೇಕಾದಂತ ಯಾವುದೇ ಒಂದು ಕೇಂದ್ರ ಸರ್ಕಾರದಿಂದ ಬರಬೇಕಾದಂತ ಯಾವುದೇ ವ್ಯವಸ್ಥೆ ಇದ್ರೂ ಕೂಡ ನೀವು ಯಾವುದೇ ಸಂಕೋಚ ಇಲ್ಲದೆ ನನ್ನ ಹತ್ರ ಬನ್ನಿ, ನಾನು ಏನಿದೆ ತಾಲೂಕಿಗೆ ನಾನು ಮಾಡಿಕೊಡ್ತೀನಿ ಅನ್ನೋ ಒಂದು ಭರವಸೆಯನ್ನು ಕೂಡ ಮೊದಲು ಕೊಟ್ಟಿದ್ರು, ಈಗಲೂ ಕೊಟ್ಟಿದ್ದಾರೆ. ಮತ್ತು ಅನೇಕ ಅಮೌಂಟ್ ಅವರ ಅನುದಾನದಲ್ಲೂ ಕೂಡ ನಮ್ಮ ತಾಲೂಕಿಗೆ ಯಾವುದೇ ಭೇದ ಭಾವ ಮಾಡದಲ್ಲೇ ನಮ್ಮ ತಾಲೂಕಿಗೆ ಕೊಡ್ತಾ ಬಂದಿದ್ದಾರೆ. ಅದರಿಂದ ಅವರ ಮಾರ್ಗದರ್ಶನ ಇರ್ಬೋದು, ಅವರ ಸೇವೆ ಕೂಡ ನಮಗೆ ತಾಲೂಕಿಗೆ ಒಂದು ಉತ್ತಮವಾಗಿ ನಮ್ಮ ತಾಲೂಕು ಅಭಿವೃದ್ಧಿ ಆಗಬೇಕಾದ್ರೆ ಅವರ ಒಂದು ಸಲಹೆ ಸೂಚನೆಗಳು, ಅವರ ಮಾರ್ಗದರ್ಶನಗಳು ಕೂಡ ನಮಗೆ ಬೇಕಾಗ್ತದೆ. ಅವರು ಮತ್ತು ನಾವೆಲ್ಲ ಸೇರಿ ಖಂಡಿತವಾಗೂ ತಾಲೂಕಿನ ಸರ್ವತೋಮುಖವಾದಂತ ಅಭಿವೃದ್ಧಿಯನ್ನು ಮಾಡೋದಕ್ಕೆ ಅವರ ಸಲಹೆಯನ್ನು ಕೂಡ ತಗೋತೀನಿ, ಅವರ ಸಹಕಾರವನ್ನು ನಾನು ಕೇಳ್ಕೊತೀನಿ ಅಂತ ಹೇಳ್ತಾ, ಈಗಾಗಲೇ ಅಲ್ಲಿ ಒಂದು ಬ್ರಿಡ್ಜ್ ಬೇಕಾ, ನಮ್ಮ ತಾಲೂಕಿಗೆ ಬೇಕಾದಂತ ರೈಲ್ವೆ ಬ್ರಿಡ್ಜ್ ಬೇಕಾಯಿತು. ಮೊದಲು ಬಚ್ಚೇಗೌಡರು ಪೀರಿಯಡ್ನಲ್ಲೂ ಹೋಗಿ ನಾವು ಅವ್ರಿಗೆ ಹೇಳಿಸಿ ಒಂದು ಮನವಿ ಪಟ್ಟಿಸಿದ್ದು, ಅವರು ಬಿಜೆಪಿಯಲ್ಲಿ ಇದ್ದಾಗ. ಈಗಲೂ ಸೆಂಟ್ರಲ್ ಗೌರ್ಮೆಂಟ್ ಅಲ್ಲಿ ಅಧಿಕಾರದಲ್ಲಿ ನಮ್ಮ ಸಂಸದರು ಇರೋದ್ರಿಂದ ಆದಷ್ಟು ಬೇಗ ಆ ಬ್ರಿಡ್ಜ್ ಆಗಂಗೆ ದಯಮಾಡಿ ಒಂದ್ ಸ್ವಲ್ಪ ಫೋರ್ಸ್ ಮಾಡಿ ಆದಷ್ಟು ಬೇಗ ಟೆಂಡರ್ ಅಮೌಂಟ್ ಆಗ್ತಾ ಇದೆ, ಟೆಂಡರ್ ಮಾಡೋಕ್ಕೆ ಆದಷ್ಟು ಬೇಗ ಒತ್ತಡವನ್ನು ಹಾಕಿ ಅಂತ ಕೇಳ್ಕೊತೇನೆ. ಅದೇ ರೀತಿ
ನಕ್ಕಲಹಳ್ಳಿಯಲ್ಲಿ ಗ್ರಾಮ ಪಂಚಾಯಿತಿಯ ನೂತನವಾಗಿರ್ತಕ್ಕಂಥ ಕಟ್ಟಡ ಉದ್ಘಾಟನೆ ನಿಜವಾಗಿಯೂ ಕೂಡ ವೈಯಕ್ತಿಕವಾಗಿ ಕೂಡ ನನಗೆ ಸಂತೋಷ. ಯಾಕೆಂದ್ರೆ ನಕ್ಕಲಹಳ್ಳಿಗೆ ಬರ್ಲಿಕ್ಕೆ ಇದೊಂದು ಅವಕಾಶ. ಕೆಲವು ಸಲ ಬಂದಿದ್ದೀನಿ. ಅದೇನು ಅಂತಂದ್ರೆ ನಾನು ಶಾಸಕರಿಗೆ ಹೇಳ್ತಾ ಇದ್ದೀನಿ, ನಾನಿವತ್ತು ಡಾಕ್ಟರ್ ಆಗಿದ್ದೀನಿ ಅಂದ್ರೆ ಅದಕ್ಕೆ ಸಹಕಾರ ಕೊಟ್ಟಂತವರು ದಿವಂಗತ ಕೃಷ್ಣರಾಯರು. ನಾನು ಮರೀಲಿಕ್ಕೆ ಸಾಧ್ಯ ಇಲ್ಲ. ನಾವು ಸ್ವಾಮಿ ಅಂತಾನೆ ಕರಿತಾ ಇದ್ವಿ, ನಮ್ಮ ತಂದೆಯವರು ನಾವು ಕೂಡ. ಹಾಗಾಗಿ ಅವರ ಈ ಗ್ರಾಮದಲ್ಲಿ ಇಂಥ ಒಂದು ಕಟ್ಟಡ ನಿರ್ಮಾಣ ಆಗಿರುವಂತದ್ದು ನಮಗೆಲ್ಲ ಕೂಡ ಸಂತೋಷವನ್ನ ತಂದಿದೆ. ಅದರಲ್ಲಿ ಕೂಡ ಇವತ್ತು PDO ಅವರು ಮತ್ತು ಇವರೆಲ್ಲ ಹೇಳ್ತಾ ಇದ್ರು, ಈ ಅನುದಾನ ಕೂಡ ಕೇಂದ್ರ ಸರ್ಕಾರದ 15ನೇ ಫೈನಾನ್ಸ್ನಲ್ಲಿ 10 ಲಕ್ಷ ರೂಪಾಯಿ ಬರುತ್ತೆ. NRLM ಅಂದ್ರೆ ನರೇಗಾ, ಅದರಲ್ಲಿ ಕೂಡ 10 ಲಕ್ಷ, ಒಟ್ಟು 20 ಲಕ್ಷ.